ಕಲಬುರಗಿ ಚಂದ್ರಶೇಖರ ಪಾಟೀಲ್ ಕ್ರೀಡಾಂಗಣದಲ್ಲಿ ಅರಣ್ಯ ಇಲಾಖೆಗೆ ಕೆಕೆಆರ್ಡಿಬಿ ವತಿಯಿಂದ 30 ಕೋಟಿ ಅನುದಾನ ಬಿಡುಗಡೆ, ಸಚಿವ ಪ್ರಿಯಾಂಕ ಖರ್ಗೆ ಹೇಳಿಕೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದ ವತಿಯಿಂದ ಅರಣ್ಯ ಇಲಾಖೆಗೆ 30 ಕೋಟಿ ಅನುದಾನ ಬಿಡುಗಡೆ ಮಾಡಲಾಗುತ್ತಿದ್ದು, ಅರಣ್ಯ ಹಾಗೂ ವನ್ಯಜೀವಿಗಳ ಸಂರಕ್ಷಣೆಗೆ ಈ ಅನುದಾನ ಬಳಸಿಕೊಳ್ಳಬೇಕು. ಇದಲ್ಲದೆ ಇನ್ನು ಬೇಕಾಗುವ ಅನುದಾನ ಬಿಡುಗಡೆ ಮಾಡಲು ಮಾನ್ಯ ಅರಣ್ಯ ಸಚಿವರಿಗೆ ಮನವಿ ಸಲ್ಲಿಸಿ ಎಂದು ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಮತ್ತು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ ಖರ್ಗೆ ಹೇಳಿದರು. ಪ್ರಕೃತಿಯ ಆಸ್ತಿಯನ್ನ ಕಾಪಾಡುವ ಅರಣ್ಯ ಸಿಬ್ಬಂದಿಗಳ ಕಾರ್ಯಕ್ಷಮತೆ ದೇಶದ ಗಡಿ ಕಾಯುವ ಸೈನಿಕರ ಸೇವೆಗೆ ಸಮಾನವಾದದ್ದು ಎಂದು ಶ್ಲಾಘಿಸಿದ ಸಚಿವರು, ನೈಸರ್ಗಿಕ ವಿಕೋಪ, ವನ್ಯಜೀವಿಗಳ ನಡುವಿನ ಸಂಘರ್ಷ, ಅರಣ್ಯ ಚೋರರ ವಿರುದ್ಧದ ಕಾರ್ಯಾಚರಣೆ ಸೇರಿದಂತೆ ಹಲವಾರು ಅಡೆತಡೆಗಳ ನಡುವೆ ಕೆಲಸ ಮಾಡುವ ನಿಮ್ಮ ಸೇವೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕಿದೆ. ನಾವು ವನ್ಯಜೀವಿಗಳ ಬಗ್ಗೆ ತೋರಿಸುವ ಕಾಳಜಿ ಅರಣ್ಯ ಸಿಬ್ಬಂದಿಗಳಿಗೂ ತೋರಿಸಬೇಕಿದೆ ಎಂದು ಕಾಳಜಿ ವ್ಯಕ್ತಪಡಿಸಿದರು. ಅರಣ್ಯ ಇಲಾಖೆ ವತಿಯಿಂದ ಏರ್ಪಡಿಸಲಾಗಿದ್ದ ರಾಜ್ಯ ಮಟ್ಟದ ಅರಣ್ಯ ಕ್ರೀಡಾಕೂಟದ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಅವರು ಮಾತನಾಡುತ್ತಿದ್ದರು. ಮಾನವ ಹಾಗೂ ವನ್ಯಜೀವಿಗಳ ಸಂರಕ್ಷಣೆ ನಿಲ್ಲಬೇಕು ಎನ್ನುವುದು ಎಲ್ಲರ ಕೂಗು. ಆದರೆ ನಿಮಗೆ ಸರಿಯಾದ ಸೌಕರ್ಯ ಕೊಟ್ಟಾಗ ಮಾತ್ರ ಸಂಘರ್ಷ ತಡೆಯಲು ಅನುಕೂಲವಾಗುತ್ತದೆ. ಹಾಗಾಗಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಅಗತ್ಯ ಅನುದಾನ ಬಿಡುಗಡೆ ಮಾಡಲು ಬದ್ಧ ಎಂದರು. ಸುಮಾರು 2 ದಶಕಗಳ ನಂತರ ಕಲಬುರಗಿಯಲ್ಲಿ ಕ್ರೀಡಾಕೂಟ ನಡೆಯುತ್ತಿದೆ. ರಾಜ್ಯದ 13 ವೃತ್ತಗಳಿಂದ 1200ಕ್ಕೂ ಸ್ಪರ್ಧಾಳುಗಳು ಭಾಗಿಯಾಗಿ ಒಟ್ಟು 271 ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿ ಪಡೆದುಕೊಂಡಿದ್ದಾರೆ. ಅವರಿಗೆ ನನ್ನ ಶುಭಾಶಯಗಳು ಎಂದರು. ವೇದಿಕೆಯ ಮೇಲೆ ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರು, ಜಿಲ್ಲಾಧಿಕಾರಿ Fauzia Tarannum, police commissioner R Chetan, SP Aduru Srinivasulu Sudarshan, Brijesh Kumar, Biswajit Mishra, Shashwati Mishra ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Mallikarjun Sangolagi, NKS TV4, Kalaburagi.
Second place, Akshay Kumar KM. Akshay Kumar KM. Third place, event team, Hassan Circle. Hassan Circle. The next event is rifle shooting pro men open. The first place goes to Devraj, Kalburgi Circle. The event name is rifle shooting pro men open. Devraj.
Second place goes to Abdul.
Karnataka ಅರಣ್ಯ ಇಲಾಖೆ ವತಿಯಿಂದ ಹಮ್ಮಿಕೊಂಡಿರುವ ರಾಜ್ಯ ಮಟ್ಟದ ಅರಣ್ಯ ಕ್ರೀಡಾಕೂಟ 2023ರ ಸಂಭ್ರಮದ ಸಮಾರಂಭಕ್ಕೆ ಆಗಮಿಸಿದಂಥ ಶಾಸಕರಾದಂಥ ಶ್ರೀ ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬ್ರೆ, ಶ್ರೀ ವಿಜಯ್ ಸಾಹೇಬ್ರೆ, ಶ್ರೀ ಪನ್ವರ್ ಅವರೇ, ಶ್ರೀ ಸುನೀತ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ, ದಯವಿಟ್ಟು ಯಾರು ಅನ್ಯತಾ ಭಾವಿಸಬಾರ್ದು. ಸಮಯದ ಅಭಾವ ಇರೋದ್ರಿಂದ ಮತ್ತು ಸಾಕಷ್ಟು ಜನ ಇರೋದ್ರಿಂದ ಎಲ್ಲರ ಹೆಸರು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಅನ್ಯತಾ ಯಾರು ಭಾವಿಸಬಾರ್ದು ಅಂತ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತಾ, ಹಾಗೂ ಮುಂಭಾಗದಲ್ಲಿ ಕುಳಿತಿರುವಂತಹ ಎಲ್ಲ ಅರಣ್ಯ ಇಲಾಖೆಯ ಅಧಿಕಾರಿಗಳೇ, ಯುವ ಸ್ನೇಹಿತರೆ, ಸ್ವಲ್ಪ ಈ ಕಡೆ ಬಂದ್ಬಿಡಿ ಅಪ್ಪ. ವೈಯಕ್ತಿಕವಾಗಿ ಕರ್ನಾಟಕದ ಸರ್ಕಾರದ ಪರವಾಗಿ ಹಾಗೂ ಸಾರ್ವಜನಿಕರ ಪರವಾಗಿ ನಮ್ಮ ಎಲ್ಲ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ನೀವು ಸಲ್ಲಿಸ್ತಾ ಇರುವಂತಹ ಸೇವೆಯನ್ನ ಎಲ್ಲೋ ಒಂದ್ ಕಡೆ ನಾವು ಹೆಚ್ಚು ಗುರುತಿಸ್ತಾ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ನೀವು ಕಾಡಿನಲ್ಲಿ ಇದ್ದಿ ಇದ್ದಿ ನಾಡಿನವ್ರು ಮರ್ತೋಗ್ಬಿಟ್ಟಿದ್ದಾರೆ ತಮಗೆ. You are the unsung heroes protecting, unsung heroes protecting our country's natural heritage. ಮಿಕ್ಕಿದೆಲ್ಲ ಕಟ್ಟಡಗಳು, ಆದ್ರೆ ಪ್ರಕೃತಿ ಸೃಷ್ಟಿ ಮಾಡಿರೋ ನಮ್ಮ ಏನು ನಿಜವಾದ ಆಸ್ತಿ ಇದೆ, ಆ ಆಸ್ತಿಯನ್ನ ಕಾಪಾಡ್ತಾ ಇರುವಂತಹ ಸಿಬ್ಬಂದಿಗಳು ತಾವು. ನಿಮಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಯನ್ನು ನಾನು ಸಲ್ಲಿಸ್ಲಿಕ್ಕೆ ನಾನು ಬಯಸ್ತೇನೆ. ನಾವು ಬಹುಶಃ ಯಾವತ್ತೂ ಕೂಡ ನಿಮ್ಮ ಕಷ್ಟಗಳನ್ನ ಅಥವಾ ನೀವು ಯಾವ ಕಷ್ಟಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅನ್ಸುತ್ತೆ ನನಗೆ. You are the first line of our defence. ಯಾವ ರೀತಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸು ನಮ್ಮ ದೇಶದ ಫಸ್ಟ್ ಲೈನ್ ಆಫ್ ಡಿಫೆನ್ಸ್ ಅಲ್ಲಿ ಗಡಿ ಕಾಯಬೇಕಾದ್ರೆ ಇರ್ತವೆ, ಅದೇ ರೀತಿ ನೀವು ನಮ್ಮ ಆಸ್ತಿಯನ್ನ ಕಾಪಾಡೋದ್ರಲ್ಲಿ ಫಸ್ಟ್ ಲೈನ್ ಆಫ್ ಡಿಫೆನ್ಸ್ ನೀವೇ ಇದೆ. ಅದು ವೈಲ್ಡ್ ಲೈಫ್ ಪೋಚಿಂಗ್ ಇರ್ಬೋದು, ಅರಣ್ಯದಲ್ಲಿ ಹತ್ತಿರುವಂತಹ ಬೆಂಕಿಗಳ ಬಗ್ಗೆ ಇರ್ಬೋದು. ಇತ್ತೀಚೆಗೆ ಬಹಳ ಪ್ರಚಲಿತದಲ್ಲಿರುವ ಸುದ್ದಿ ನಿಮ್ಮ ಟಿಂಬರ್ ಸ್ಮಗ್ಲಿಂಗ್ ಇರ್ಬೋದು, ಮತ್ತೆ ಏನೇ ನಮ್ಮ ಪರಿಸರವನ್ನ ಕಾಪಾಡಬೇಕಾದಾಗ ನಾವೆಲ್ಲರೂ ಕೂಡ ತಮ್ಮ ಹತ್ರ ನೋಡ್ತೀವಿ. ಬಹಳಷ್ಟು ಸಂದರ್ಭದಲ್ಲಿ ನೀವು ಎದುರಿಸಿರುವ ಕಷ್ಟಗಳು ಇಲ್ಲಿ ನಾವು ವಿಧಾನಸೌಧ ವಿಕಾಸಸೌಧದಲ್ಲಿ ಕೂತವರಿಗೆ ತಿಳುವಳಿಕೆ ಇರೋದಿಲ್ಲ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮೊನ್ನೆ ಒಂದು ಪ್ರಕರಣ ಹೋಗ್ತಾ ಇದೆ ಛತ್ತೀಸ್ಗಢದಲ್ಲೋ ಜಾರ್ಖಂಡಲ್ಲೋ, ಸರಿಯಾಗಿ ನೆನಪಿಲ್ಲ. ಅಲ್ಲಿ ಕೆಲವು ಸಿಬ್ಬಂದಿಗಳಿಗೆ ಮಾವೋಯಿಸ್ಟ್ ನ್ಯಾಷನಲಿಸ್ಟ್ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು 8 ದಿನ ಅವ್ರ ಸಂಪರ್ಕಕ್ಕೆ ಸಿಕ್ಕಿಲ್ಲ. ಅಲ್ಲಿನ ಸ್ಥಳೀಯ ಸರ್ಕಾರ ಅದ್ರ ಬಗ್ಗೆ ಗಮನನೇ ಹರಿಸಿಲ್ಲ, ಆ ಕುಟುಂಬದವರಿಗೆ ಕೂಡ ತಿಳಿಸಿಲ್ಲ, ಅಥವಾ ಒಂದು ಪ್ರಾಮಾಣಿಕ ಪ್ರಯತ್ನ ಎಲ್ಲಿದ್ದಾರೆ, ಹೇಗಿದ್ದಾರೆ, ಯಾಕೆ ಕರ್ಕೊಂಡು ಹೋದ್ರು ಕೂಡ ಮಾಡಿಲ್ಲ ಅಂದ್ಬಿಟ್ಟು ಕೆಲವು ಜನ ಪ್ರತಿಭಟನೆ ಮಾಡಿದ್ಮೇಲೆ ಗೊತ್ತಾಯ್ತು. ಇಲ್ಲಿ ನಮ್ಮ ರಾಜ್ಯದಲ್ಲೂ ಮುಂಚೆ ನಡೀತಾ ಇತ್ತು ಇವೆಲ್ಲ, ಸ್ವಲ್ಪ ಈ ಕಡೆ ಸ್ವಲ್ಪ ಇಲ್ಲಿ ನಕ್ಸಲ್ ಏರಿಯಾಗಳಿದೆ ನಮ್ಮ ಚಿಂಚೋಳಿ ಕಡೆ, ಅಲ್ಲೂ ನಡೀತಾ ಇತ್ತು. ಮತ್ತೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ವೀರಪ್ಪನ ಸಂದರ್ಭದಲ್ಲಿ ಕೂಡ ಸಾಕಷ್ಟು ತಾವೆಲ್ಲ ಎದುರಿಸಿದ್ವಿ. ಆದ್ರೆ ವೀರಪ್ಪನಿಗೆ ಹಿಡ್ಬೇಕಾದ್ರೆ ಬಹಳ ಜನ ನಮ್ಮ ಇಂಡಿಯನ್ ಪೊಲೀಸ್ ಸರ್ವಿಸಿಗೆ ಬಹಳ ಕ್ರೆಡಿಟ್ ಕೊಟ್ರು. ಆದ್ರೆ ಇಂಡಿಯನ್ ಪೊಲೀಸ್ ಸರ್ವಿಸಿಗೆ ಅಲ್ಲಿ ಗೈಡ್ ಮಾಡಿದವ್ರು ಯಾರು, ಅದು ಅವ್ರಿಗೆ ಕ್ರೆಡಿಟ್ ಕೊಟ್ಟಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಇನ್ನ ಈ ಇಲಾಖೆಯನ್ನ ಬಹಳ ಗಂಭೀರವಾಗಿ ಆಳವಾಗಿ ಸಿಬ್ಬಂದಿಗಳ ಬಗ್ಗೆ ಆಲೋಚನೆ ಮಾಡಬೇಕು ಅಂತ ಖಂಡ್ರೆ ಸಾಹೇಬ್ರ ಹತ್ರನೂ ನಾನು ಮಾತನಾಡಿದ್ದೇನೆ. ಇನ್ನ ಹೆಚ್ಚು ರೀತಿಯಾಗಿ ನಾವು ಎಷ್ಟು ಪ್ರೀತಿ ವನ್ಯಜೀವಿಗಳ ಮೇಲೆ ತೋರಿಸ್ತಾ ಇದ್ವಿ, ಅದರ ಅರ್ಧ ಪ್ರೀತಿ ಸಿಬ್ಬಂದಿಗಳ ಮೇಲೆ ತೋರಿಸ್ಬೇಕು ಅಂತ ನಾನು ಮನವಿ ಕೂಡ ನಾನು ಮಾಡ್ಕೊಂಡಿದ್ದೇನೆ. ನಿಮ್ಗೆ ನಾನು ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಗೆ ನನ್ಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತು, ನಾನು ಉದ್ದ ಭಾಷಣ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ನಮ್ಗೆ ಇಂಥ ವೇದಿಕೆಗಳು ಕಮ್ಮಿ ಸಿಗುತ್ತೆ. ಯಾಕಂದ್ರೆ 26 ವರ್ಷ ಆಗಿದೆ ನೀವು ಈ ಕ್ರೀಡಾಕೂಟ ಮಾಡಿ, ಮೊದಲನೇ ಬಾರಿ ಕಲಬುರಗಿಗೆ ಬರ್ತಾ ಇದ್ದೀರಾ. ಅದಕ್ಕೆ ನಾವು ನಮ್ಮ ಅಭಿಪ್ರಾಯನ ತಮ್ಮ ಹತ್ರ ಹಂಚ್ಕೋತಾ ಇದ್ದೀವಿ. ಯಾಕಂದ್ರೆ ಇನ್ನ ಹೆಚ್ಚು ತಮ್ಮ ಕ್ರೀಡಾಕೂಟಗಳಿರ್ಬೋದು, ತಮ್ಮ ಇಲಾಖೆಯ ಕಾರ್ಯಕ್ರಮಗಳಿರ್ಬೋದು ನಮ್ಮ ಕಲಬುರಗಿನಲ್ಲಿ ಆಗ್ಬೇಕು ಅಂತ ನನ್ನ ಇಚ್ಛೆ ಇದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ, ನಾವು ನಿಮ್ಗೆ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂದ್ಬಿಟ್ಟು. ಯಾಕಂದ್ರೆ ನಿಮ್ದು ಬರೇ ವನ್ಯಜೀವಿಗಳ ಜೊತೆ ಸಂಘರ್ಷ ಇಲ್ಲ. ಯಾರು ಅರಣ್ಯದಲ್ಲಿ ಅಕ್ರಮವಾಗಿ ಚಟುವಟಿಕೆಗಳು ಮಾಡಿದಾಗ ನೀವು ಎಲ್ಲ ಲೋಕಲ್ ಯಾರು ಇರ್ತಾರೆ ಅವರಿಗೂ ಕೂಡ ಎದೆ ಹಾಕೋಬೇಕಾಗುತ್ತೆ. ನೀವು ಕಲಬುರಗಿದವ್ರು ಹಾಸನಲ್ಲಿ ಕೆಲಸ ಮಾಡ್ತಾರೆ, ಹಾಸನ ದಕ್ಷಿಣ ಕನ್ನಡ, ದಕ್ಷಿಣ ಕನ್ನಡದವರು ಇಲ್ಲಿ ಬೀದರ್ನಲ್ಲಿ ಕೆಲಸ ಮಾಡ್ತಾರೆ. ನೀವು ನಿಮ್ ಡ್ಯೂಟಿ ಮಾಡ್ತಾ ಇರ್ತೀರ, ಆದ್ರೆ ಅಲ್ಲಿ ಲೋಕಲ್ ಅಲ್ಲಿ ನೀವು ಏನೇ ಮಾಡಕ್ ಹೋದ್ರು ಅವ್ರ ವಿರುದ್ಧ ಕಟ್ಕೋಬೇಕಾಗುತ್ತೆ. And without local help and local people, we cannot do anything. ಅದಕ್ಕೆ ನಿಮ್ದ ಸಮಸ್ಯೆಗಳು ಒಂದಲ್ಲ ಎರಡಲ್ಲ ಅಂತ. ಅದ್ರ ಜೊತೆಗೆ ಈ ನಮ್ಮ ಜನರ ಸಮಸ್ಯೆ ಬಿಡಿ, ಅದ್ರ ಜೊತೆ ಜೊತೆಗೆ ಆನೆ ದಾಳಿ, ಚಿರತೆ ದಾಳಿ, ಬೇರೆ ಬೇರೆ ಆಗ್ಬಿಟ್ರೆ ವನ್ಯಜೀವಿಗಳು.